ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ರಾತ್ರಿ ಉಳಿದಿರೋ ಅನ್ನದಿಂದ ದಿಢೀರಾಗಿ ಮತ್ತು ಗರಿ ಗರಿಯಾಗಿ ಅಗ್ದಿ ಮಸ್ತಾಗಿ dosa ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡಾದೀನಿ. ಒಂದ್ 5 ನಿಮಿಷ ಟೈಮ್ ಇದ್ರೂ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ.
dosa ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಅನ್ನ ಬೇಕು, 1 ಕಪ್ ಆಗುವಷ್ಟ ಅನ್ನ, 1 ಕಪ್ ರವೆ. ಇದ್ ನಾವ್ ಮಾಮೂಲಿ ಉಪ್ಪಿಟ್ಟು ಅದು ಮಾಡ್ಕೋತೇವಲ್ಲ ಅದ್ ರವೆ ಐತಿ. ಒಂದ್ ಅರ್ಧ ಕಪ್ ಮೊಸರ. ಮೆಜರ್ಮೆಂಟ್ ಕರೆಕ್ಟ್ ಆಗಿ ಹಾಕೋರ್ ನೀವ. 1 ಕಪ್ ಅನ್ನ, 1 ಕಪ್ ರವೆ, ಅರ್ಧ ಕಪ್ ಆಗುವಷ್ಟ ಮೊಸರ, ಒಂದ್ ಚಿಟಿಗೆ ಆಗುವಷ್ಟ ಸೋಡಾ. ಯಾಕಂದ್ರೆ ನಾವು ದಿಢೀರಾಗಿ ಮಾಡ್ಕೊಳ್ಳೋದೇವು, ಅದಕ್ಕಾಗಿ ಒಂದ್ ಸ್ವಲ್ಪ ಸೋಡಾ. ಇದ ಕಲರ್ಗಾಗಿ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಳ್ಳೋದನ್ನ ನೀವು ಬೇಕಂದ್ರ ಹಾಕೋರಿ, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಉಪ್ಪ, ಎಣ್ಣೆ. ಮೊದಲ್ ನಾವ ಅನ್ನ ಮತ್ ರವೆ ಎಲ್ಲ ಹಾಕಿ ರುಬ್ಕೋಬೇಕು. ಮಿಕ್ಸಿ ಜಾರ್ದಾಗ ನಾ ಅನ್ನ ಹಾಕೋತೇನು, ರವೆ, ಮೊಸರ. ಇಲ್ಲ ನಾನು ಈಗ 1 ಕಪ್ ಆಗುವಷ್ಟ ನೀರ್ ಹಾಕೊಳ್ಳೋದೇನ ಇದ್ರಾಗ. ಮತ್ ಬೇಕಾದ್ರ ಆಮ್ಯಾಗ ಒಂದ್ ಸ್ವಲ್ಪ ನೋಡಿ ಹಾಕೊಳ್ಳೋನು. ಇದನ್ನ ಈಗ ಸಣ್ಣ ರುಬ್ಕೋಬೇಕು. ಇದನ್ನ ರುಬ್ಕೊಂಡೆ ನಾನು ಪೂರಾ ಸಣ್ಣ ಆಗ್ಬೇಕಿದ, ಅನ್ನದ ಅಗಳ ಅದು ಅಷ್ಟೇ ಇರಬಾರ್ದು. ಅದು ಉಳಿತಂದ್ರ dosa ನೆಟ್ಟಗ್ ಬರೋದಿಲ್ಲ. ಇದನ್ನ ತಕ್ಕೋತೇನೆ ನಾ ಒಂದ್ ಪಾತ್ರೆದಾಗ. ರುಬ್ಬಿದ ತಕೊಂಡೆ ನಾ ಪಾತ್ರೆದಾಗ. ಇದ್ರಾಗ ಈಗ ಉಪ್ಪು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪೌಡ್ರ, ಇದೊಂದ್ ಸ್ವಲ್ಪ ಸೋಡಾ ತಗೊಂಡಿದ್ವಲ್ಲ ಅದನ್ನ ಮಿಕ್ಸ್ ಮಾಡ್ತಾನು. ಇದನ್ನೆಲ್ಲ ಚಲೋದಾಗ ಮಿಕ್ಸ್ ಮಾಡ್ಕೋಬೇಕೀಗ. ಇಲ್ಲಿ ಇನ್ನೊಂದ್ ಅರ್ಧ ಕಪ್ ಆಗುವಷ್ಟು ನೀರ್ ಹಾಕೋತೇನೆ ನಾನು. ಮೊದಲ ಅರ್ಧ ಕಪ್ ಮೊಸರ, 1 ಕಪ್ ನೀರ್ ಹಾಕೊಂಡಿದ್ದು, ಈಗ ಅರ್ಧ ಕಪ್ ಮಿಕ್ಸ್ ಮಾಡ್ಕೊಳ್ಳೋದೇನು. ಇದೆಲ್ಲ ಮಿಕ್ಸ್ ಆಗೈತಿ. ಇದನ್ನ ಒಂದ್ 5 ನಿಮಿಷ ಮುಚ್ಚಿ ಇಡ್ತೇನೆ ನಾನು. ಅಷ್ಟರಲ್ಲಿ ನಾವ ಚಟ್ನಿ ಮಾಡ್ಕೋಬಹುದು. ನಾನು ಶೇಂಗಾಕಾಳು ಚಟ್ನಿ ಮಾಡ್ಕೊಳ್ಳೋದೇನು, ನೀವು ಬೇಕಂದ್ರ ಕಾಯಿ ತುರಿದು ಬಿ ಮಾಡ್ಕೋಬಹುದು. ಶೇಂಗಾಕಾಳು ಚಟ್ನಿ ಮಾಡ್ಕೊಳಕ ನಾ ಶೇಂಗಾಕಾಳು ಹುರಿದ್ ಇಟ್ಕೊಂಡೇನು. ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಉಪ್ಪ, ಒಂದ್ ಸ್ವಲ್ಪ ಮೊಸರ. ಇದನ್ನ ನಾನು ಮಿಕ್ಸಿ ಜಾರ್ದಾಗ ಹಾಕೋತೇನು. ಶೇಂಗಾಕಾಳ್ದ ಸಿಪ್ಪೆ ತಕೊಳನಿಲ್ಲ ನಾ, ಹಂಗೆ ಯೂಸ್ ಮಾಡೋದನು. ಕೊತ್ತಂಬರಿ ಸೊಪ್ಪ ಸಿಪ್ಪೆ ತಕೊಳ್ದ ಮಾಡ್ರಿ ಬಿ ಅದ್ರ ಟೇಸ್ಟ್ ಚಲೋ ಬರ್ತೈತಿ, ಅದಕ್ಕಾಗಿ ತಕೊಂಡಿಲ್ಲ ನಾ ಸಿಪ್ಪೆ. ಒಂದ್ ಸ್ವಲ್ಪ ರುಬ್ಕೊಂಡ ಆಮ್ಯಾಗ ಮೊಸರ ಮಿಕ್ಸ್ ಮಾಡ್ಕೋಬೇಕು.
ಇದನ್ನ ನೀವು ಪೂರಾ ಸಣ್ಣಾಗಿ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ಶೇಂಗಾ ಕಾಳ ತರಿ ತರಿ ಆಗಿತ್ತಂದ್ರ ಚಲೋ ಇರ್ತೈತಿ. ಮೊಸರ ಮಿಕ್ಸ್ ಮಾಡ್ಕೊಳ್ಳೋದನ್ನ ಇಲ್ಲಿ. ಚಟ್ನಿನ ಬೌಲ್ದಾಗ ತೆಗೆದಿಟ್ಕೋತೇನೆ ನಾನು. ಹಿಟ್ಟ ರುಬ್ಬಿಟ್ಕೊಂಡು ಒಂದ್ 5 ನಿಮಿಷ ಆಗೈತಿ. ಈಗ ನಾವ್ ಇದನ್ನ ದೋಸೆ ಮಾಡ್ಕೋಬಹುದು. ಇಲ್ಲಿ ನಾನು ತವೆನು ಕಾಯಕ್ ಇಟ್ಟಿದ್ದೇನು, ತವೆ ಕಾದೈತಿ. ಇದ ನಾನ್ ಸ್ಟಿಕ್ ಐತಿ, ನಾ ಎಣ್ಣೆ ಹಾಕೊಳನಿಲ್ಲ. ನೀವು ಬೇಕಂದ್ರ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಬಿ ಹಾಕೋಬಹುದು dosa. ಈಗ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ನಾನು. Dosa ಮಾಡ್ಕೋಬೇಕಂದ್ರ ಎಲ್ಲರಿಗೂ ಒಂದ್ ಕೆಲಸ ಅನಸ್ತೈತಿ, ಯಾಕಂದ್ರ ಅಕ್ಕಿ ನೆನೆ ಹಾಕ್ಬೇಕು, ರುಬ್ಬಬೇಕಂತ. ಈ ತರ ಮಾಡೋದ್ರಿಂದ ಯಾವ್ದು ಕೆಲಸ ಜಾಸ್ತಿ ಇರುದಿಲ್ಲ. ಯಾವಾಗ ಬೇಕ ಅನಿಸಿದಾಗ ಒಂದ್ 5 ನಿಮಿಷನಾಗ ಮಾಡ್ಕೋಬಹುದು ನಾವ. Dosa ನಿಮ್ಗ ಕ್ರಿಸ್ಪಿ ಬೇಕಂದ್ರ ಉರಿ ಸಣ್ಣ ಇಟ್ಟ ಬೇಯಿಸ್ಕೊರಿ, ಸಾಫ್ಟ್ ಬೇಕಂದ್ರ ಉರಿ ಹೆಚ್ಚಿಟ್ಟ ಬೇಯಿಸ್ಕೋಬಹುದು. ಈ ದೋಸಾನ ಬೇದೈತಿ ನೋಡ್ಬೋದು ನೀವು, ಸೈಡ್ ದಿಂದ ಎಳಾದೈತಿದ. ನಾ ಇಲ್ಲಿ ಒಂದ ಸೈಡ್ ಬೇಯಿಸ್ಕೊಳ್ಳೋದೇನು, ನೀವು ಬೇಕಂದ್ರೆ ಎರಡು ಸೈಡ್ ಬಿ ಬೇಯಿಸ್ಕೋಬಹುದು. ನೋಡ್ರಿ ಏನ್ ಮಸ್ತ್ ಆಗಿ ಬಂದೈತಿ. ಇದನ್ನ ಒಂದ್ ಪ್ಲೇಟ್ನ್ಯಾಗ ತಕ್ಕೋತೇನೆ ನಾನು. ಇದನ್ನ ನೀವು ಯಾರಿಗೂ ಹೇಳಲಿಲ್ಲ ಅಂದ್ರೆ ಉಳಿದಿರುವ ಅನ್ನದಿಂದ ನಾವು ಮಾಡ್ಕೊಂಡೇವ್ dosa ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ನಾರ್ಮಲ್ dosa ತರನ ಆಗಿರ್ತೈತಿ ಇದ. ನೋಡ್ರಿ, ನಾವ್ ಸಕ್ಕರೆ ಹಾಕೋದ್ರಿಂದ ಕಲರ್ ಏನ್ ಮಸ್ತ್ ಆಗಿ ಬಂದೈತಿ.
ನೋಡಿದ್ರಲ್ಲ, ಉಳಿದಿರೋ ಅನ್ನ ಯೂಸ್ ಮಾಡ್ಕೊಂಡ dosa ಎಷ್ಟ್ ಸುಲಭವಾಗಿ ನಾವು ಮಾಡ್ಕೋಬಹುದಂತ. ನನ್ನ ವಿಡಿಯೋ ಏನಾದ್ರೂ ನಿಮಗೆ ಯೂಸ್ಫುಲ್ ಅನಿಸ್ತಂದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.